ಶನಿ ಮಹಾತ್ಮೆಯ ಹಾಡು. ದ್ವಾದಶಿ ಜನ್ಮವು 14ಐದುಂಟು, ಇಂಥ ಮಾತ್ರಕ್ಕೆ ಬಹು ಕಾಣುತ್ತದೆ ಬಹು. ಕಾದಿದ್ದ ಬಂಟರು ಕಠಿಣ ಮಾತೆಂಬೋರು ಬೀದಿಗೆ ಹಳುವರಲ್ಲೋ ಓ ಶನಿರಾಯ, ನೀ ಬಂದ ಮಾತ್ರಕ್ಕೆ ಎಷ್ಟು ಕಾಣುವುದಯ್ಯ, ಎಷ್ಟು ಪೊಗಳುವೇನು. ಶ್ರೀಕಾಂತಾತ್ಮಕ ಶನೇಶ್ವರ ನಿಮ್ಮ ಮಹಿಮೆಯು ಎಷ್ಟು ಪೊಗಳುವೇನು. ಅತ್ಯಂತ ಪ್ರಿಯನಾಗಿದ್ದಂಥ ದೊರೆಗಳು ಸೃಷ್ಟಿಲಿ ಜನ್ಮವು ತೆಗೆಸಬೇಕೆಂಬೋರು ಪುತ್ರರು ಸೇರರಲ್ಲೋ ಹತ್ತರ ನಿಂತು ನೀ ಕೆಟ್ಟ ಕೆಲಸ ಮಾಡೋದು ಅಂಬರಲ್ಲೋ ಓ ಶನಿರಾಯ, ನೀ ಬಂದ ಮಾತ್ರಕ್ಕೆ ಎಷ್ಟು ಕಾಣುವುದಯ್ಯ, ಎಷ್ಟು ಪೊಗಳುವೇನು. ಶ್ರೀಕಾಂತಾತ್ಮಕ ಶನೇಶ್ವರ ನಿಮ್ಮ ಮಹಿಮೆಯು ಎಷ್ಟು ಪೊಗಳುವೇನು. ಸುರುದೇ ನಗು ಸೇರಿ ಕರುವೋ ಗಳಿತಾನು ಕರೆಯದೆ ಬರಡದೆ ಕಾಲಲ್ಲಿ ಒದೆಯದು ಮರಗುತ್ತಲೇ ಮೇಲೆ ಜಗ್ಗುತ್ತ ಬೀಳುವುದು ಹರದು ಬಟ್ಟೆಯಲ್ಲಿ ಕತ್ತರಿಸಿರುವುದು ನೆರೆಮನೆ ಸೇರ್ಯಾರಲ್ಲೋ ಹತ್ತರ ನಿಂತು ನೀ ಕೆಟ್ಟ ಕೆಲಸ ಮಾಡೋದು ಅಂಬಾರಲ್ಲೋ ಓ ಶನಿರಾಯ, ನೀ ಬಂದ ಮಾತ್ರಕ್ಕೆ ಎಷ್ಟು ಕಾಣುವುದಯ್ಯ, ಎಷ್ಟು ಪೊಗಳುವೇನು. ಶ್ರೀಕಾಂತಾತ್ಮಕ ಶನೇಶ್ವರ ನಿಮ್ಮ ಮಹಿಮೆಯು ಎಷ್ಟು ಪೊಗಳುವೇನು. ಕುಂಡಲಿಗೆ ನಾನು ಗಡಲು ಕಂಡ ಸಕ್ಕರೆ ಮೃತವು ಒಬ್ಬಟ್ಟು ಹೂರಣವು ಕಡಬು ದೋಸೆಗಳು ಸೊಂಡಿಲ ಗಣಪನಿಗೆ ನೈವೇದ್ಯವನ್ನು ಕೊಟ್ಟು ಮುಕುಂದನಿಗೆ ಬೇಕೆಂದು ಕರವ ಮುಗಿದಾರು. ಈಶ್ವರ ನೀನೇ, ಪರಮೇಶ್ವರ ನೀನೇ, ಧನೇಶ್ವರ ನೀನೇ, ಗಣೇಶ್ವರನು ನೀನೇ, ಶನೇಶ್ವರನು ನೀನೇ. ಯಾಕಯ್ಯ ಶನಿರಾಯ ಕೋಪ ಮಾಡಲಿ ಬ್ಯಾಡ, ಆಕಳ ತುಪ್ಪದಲ್ಲಿ ದೀಪ ಹಚ್ಚುವೆನು, ಹಿಟ್ಟು ಕುಟ್ಟಿ ತಂಬಿಟ್ಟು ದೀಪ ಹಚ್ಚುವೆನು. ನಿನ್ನ ಹೆಸರನ್ನು ಹೇಳಿ ಒಳ್ಳೆಯ ಬ್ರಾಹ್ಮಣನಿಗೆ ಎಣ್ಣೆಯ ಕೊಟ್ಟು ಬಿಸಿ ನೀರ ಎರೆದೇನು. ಸಣ್ಣಕ್ಕಿ ಅನ್ನವನು ಬೆಣ್ಣೆ ಕಾಸಿದ ತುಪ್ಪ ಚೆನ್ನಾಗಿ ಮಾಡಿ ನೈವೇದ್ಯ ಕಿರಿಸುವೆನು. ಎಳ್ಳು ಪುಡಿ ಅನ್ನವನು ಕಲಸಿ ಇರಿಸುವೆನು. ಇಷ್ಟು ಪರಿಯಲಿ ನಾನು ಸ್ತೋತ್ರ ಮಾಡಿದ ಕಾರಣ ಉಟ್ಟ ಸೀರೆಗೆ ಮುಟ್ಟು ಮುಟ್ಟು ಮ್ಯಾಲಿ ಬ್ಯಾಡ.
ಮಕ್ಕಳಿಗೆ ಮರಿಗಳಿಗೆ ಕಷ್ಟಪಡಿಸಲಿ ಬ್ಯಾಡ, ಬಾಯಿ ತುತ್ತಿಗೆ ಅಡ್ಡ ಬಂದು ನಿಲ್ಲಬ್ಯಾಡ. ಇಷ್ಟು ಪರಿಯಲಿ ನಾನು ಸ್ತೋತ್ರ ಮಾಡಿದ ಕಾರಣ, ಹೀಗೆ ಹೆಂಗೆ ಭೂಲೋಕದಲ್ಲಿ ಯಾರಿಲ್ಲ. ಇನ್ನು ನಾನೂರಿಗೆ ಹೊರಟೋಗುತ್ತೀನಿ. ಕರಿಯಡಿಕೆ ಬಿಳಿ ಎಲೆಯು ಕರ್ಪೂರ ವೀಳ್ಯವನು ಉಡುಗೊರೆಯ ಕೊಟ್ಟು ಶನಿರಾಯ ಕಳಿಸಿದರು. ಏಳ್ರಾಟ ಶನಿರಾಯ ಊರಿಗೆ ಹೊರಟೋದ. ಲಕ್ಷ್ಮೀದೇವಿ ಬರುವುದು ನಾನು ಕಂಡೆ. ಉಪ್ಪರಿಗೆ ಮನೆ ಕಂಡೆ, ತೂಗೋ ಮಂಚವು ಕಂಡೆ, ಭಾಗ್ಯಲಕ್ಷ್ಮಿ ಬರುವುದು ನಾನು ಕಂಡೆ. ಸಾಲಗಳನ್ನೇ ಕಟ್ಟಿ ಸಾಲು ಜ್ಯೋತಿಗಳಿರಿಸಿ, ಸಾಲು ಜ್ಯೋತಿಗಳಿರಿಸಿ ಗೋವರ್ಧನಗಿರಿ ಗೋವಿಂದನ ಕಂಡೆ. ಇಂಥ ಶನೇಶ್ವರ ದಂಡಕವನ್ನು ಹೇಳಿದವರಿಗೆ ಕೇಳಿದವರಿಗೆ ಅಷ್ಟೈಶ್ವರ್ಯ ಸಂಪತ್ತು ಕೊಡುವಳು ಶ್ರೀ ಮಹಾಲಕ್ಷ್ಮೀ ದೇವಿ.